ಸಾರಭಕ್ಷಿತಂ ಉಮಾ ಉಮಾ ಲೋಕ ವಿನಾಶ ಕಾರಣ. ಕೊಡಗನ್ನ ಕೋಳಿ ನುಂಗಿತ ನೋಡುವ ತಂಗಿ, ಕೊಡಗನ್ನ ಕೋಳಿ ನುಂಗಿತ, ಕೊಡಗನ್ನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ. ಆಡ ಮಾಡವ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡ ಮಾಡವ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲ ಬಂದ ಪಾತರದವಳ ಮಕ್ಕಳೇ ನುಂಗಿ ತಮ್ಮ ತಂಗಿ, ಕೊಡಗನ್ನ ಕೋಳಿ ನುಂಗಿತ, ಕೊಡಗನ್ನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ. ಒಳ್ಳವನಿಕೆಯ ನುಂಗಿ ಕಲ್ಲ ಭೂತವ ನುಂಗಿ, ಒಳ್ಳವನಿಕೆಯ ನುಂಗಿ ಕಲ್ಲ ಭೂತವ ನುಂಗಿ, ಪುಟ್ಟಲ ಬಂದ ಮುದುಕಿಯನ್ನು ನನಗೂ ನುಂಗಿ ತಮ್ಮ ತಂಗಿ, ಕೊಡಗನ್ನ ಕೋಳಿ ಕೊಡಗನ್ನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ. ಹೇ ಕೊಡಗನ್ನ ಕೋಳಿ ನುಂಗಿತ ನೋಡವ್ವ ತಂಗಿ, ಕೊಡಗನ್ನ ಕೋಳಿ ನುಂಗಿತ. ತಂದೆ, ನಿನ್ನೋಳೇನುಂಟು ಅದೆಲ್ಲವನ್ನು ತಿಳಿದು ನಿನ್ನ ನಾನೇನು ಬೇಡಲಿ ದೇವ ಕೊಡಲೆನಗೆ, ನಿನ್ನ ನಾನೇನು ಬೇಡಲಿ ದೇವ ಕೊಡಲೆನಗೆ. ಅರಮನೆ ಬೇಡಬೇಕೆಂದ್ರೆ ಪಿತ್ರಗಳು ಭೂಮಿ, ಪರಿಚಾರಿಕರನ್ನ ಬೇಡಬೇಕಂದ್ರೆ ಅವು ಭೂತಗಳು, ಮುಸುಪ ಗಂಧವನ್ನ ಬೇಡಬೇಕೆಂದ್ರೆ ಹೆಣದ ಬೂದಿ, ಕರೆದ ಪಾತ್ರೆ ಬೇಡಬೇಕೆಂದ್ರೆ ತಲೆ ಬುರುಡಿ. ಇನ್ನು ನಾನೇನು ಬೇಡಲಿ ದೇವ ಕೊಡಲೆನಗೆ, ಇನ್ನು ನಾನೇನು ಬೇಡಲೆ ದೇವ ಕೊಡಲೆನಗೆ. ನಿನ್ನೆ ಮಠದಲ್ಲಿ ಬಸಪ್ಪನವರು ಹೇಳ್ತಿದ್ರು, ಶರೀಫ, ಲೇ ಶರೀಫ, ಒಂದೇ ಒಂದು ಅನ್ನ ಬಸವಣ್ಣನವರ ವಚನ ಪಠಣ ಮಾಡಿಕೊಂಡು ಬಾ ಎಂದು. ಆಗ ಹೇಳಿದ ವಚನವನ್ನು ಆನಂದದಿಂದ ನಾನಾದ್ರೂ ಈ ನನ್ನ ಮನದಲ್ಲಿ ಪಠಣ ಮಾಡಿಕೊಳ್ತಾ ನಾನು ನನ್ನ ಗುರುಕುಲಕ್ಕೆ ಹೋದ್ರೆ ಆಯ್ತು.